ನಮಸ್ತೆ ಸ್ನೇಹಿತರೆ, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ತೃತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಅವರ ದೃಷ್ಟಿಕೋನವನ್ನು ತಿಳಿಸಿ, ಜಾತಿ ಹಾಗೂ ಅಸ್ಪೃಶ್ಯತೆ, ಮಹಿಳೆಯರ ಕುರಿತಂತೆ, ಗ್ರಾಮೀಣ ಅಭಿವೃದ್ಧಿಯ ಕುರಿತಂತೆ ಅವರ ದೃಷ್ಟಿಕೋನಗಳೇನು ಅಂತ ಕೇಳುವಂಥದ್ದು. ಇಲ್ಲಿ ಮುಖ್ಯವಾಗಿ ಅವರು ಮಹಿಳೆಯರ ಕುರಿತು ಅಭಿಪ್ರಾಯ, ಹಾಗೆ ಜಾತಿ ಮತ್ತು ಅಸ್ಪೃಶ್ಯತೆ, ಗ್ರಾಮೀಣ ಅಭಿವೃದ್ಧಿಗಳ ಬಗ್ಗೆ ಎಲ್ಲ ಕೆಲವೊಂದು ವಿಷಯಗಳನ್ನು ತಿಳಿಸಿದಾಗೆ ತಿಳಿಸಿದ್ದಾರೆ. ಇವಾಗ ನಾವು ಮೊದಲು ನೋಡಬೇಕಾದದ್ದು ಅವರ ಪರಿಚಯ. ಅಂಬೇಡ್ಕರ್ ಯಾರು ಎಂಬುದನ್ನು ನಾವು ನೋಡ್ಕೊಂಡು ಹೋಗುವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ ಜನಪ್ರಿಯಗೊಂಡಿರುವ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಭಾರತದಲ್ಲಿ ದುರ್ಬಲರ ಹಾಗೂ ದಮನಕ್ಕೊಳಗಾದ ಜಾತಿಗಳ ಹಕ್ಕುಗಳಿಗೋಸ್ಕರ ಹೋರಾಡಿದ ಒಬ್ಬ ದೂರದರ್ಶಿ, ಸಮರ್ಪಣಾ ಮನೋಭಾವದ ಸಾಮಾಜಿಕ ಮಾನವತಾವಾದಿ, ವಿಮೋಚಕ ಹಾಗೂ ಮಹಾನ್ ಕ್ರಾಂತಿಕಾರಿಯಾಗಿದ್ದರು. ಭಾರತೀಯ ಸಂವಿಧಾನದ ಶಿಲ್ಪಿಯಾಗಿ, ಚಿಂತಕರಾಗಿ, ಬರಹಗಾರರಾಗಿ, ರಾಜಕೀಯ ಸಂಘಟನಾಕಾರರಾಗಿ, ಮಹಿಳಾವಾದಿಯಾಗಿ ಹಾಗೂ ಸಮಾಜದ ದುರ್ಬಲ ವರ್ಗಗಳ ವಿಮೋಚಕರಾಗಿ ಡಾಕ್ಟರ್ ಅಂಬೇಡ್ಕರ್ ಅವರು ಹಲವಾರು ಬಗೆಯ ಕೊಡುಗೆಗಳನ್ನು ಸ್ಮರಿಸಿಕೊಳ್ಳಲಾಗುತ್ತಿದೆ. ಅವರು ಒಟ್ಟಾರೆ ಹಲವಾರು ಬಗೆಯ ಅನರ್ಹತೆಗಳನ್ನು, ದಮನಕಾರಕ ನಿಬಂಧನೆಗಳನ್ನು ಹಾಗೂ ಅಸ್ಪೃಶ್ಯತೆಯಂತಹ ಅಮಾನವೀಯ ಮತ್ತು ಹಾನಿಕಾರಕ ಪದ್ಧತಿಗೆ ದುರ್ಬಲ ವರ್ಗಗಳನ್ನು ಈಡು ಮಾಡುವಂತೆ ಹೇರಿದ ಹಳೆಯ ಸಾಂಪ್ರದಾಯಿಕ ಜಾತಿ ವ್ಯವಸ್ಥೆಯ ವಿರುದ್ಧವಿದ್ದರು. ಮಾನವ ಹಕ್ಕುಗಳ ಎಲ್ಲ ಬಗೆಗಳನ್ನು ದಲಿತರಿಗೆ ಒಟ್ಟಾರೆ ನಿರಾಕರಣೆ ಮಾಡುವ ಜಾತಿ ಪದ್ಧತಿಯನ್ನು ಅವರು ಕಟುವಾಗಿ ವಿರೋಧಿಸಿದರು. ಜಾತಿ ಮತ್ತು ಅಸ್ಪೃಶ್ಯತೆ, ಕೆಳಸ್ತರದಲ್ಲಿನ ದಮನಕ್ಕೊಳಗಾದವರಿಗೆ ನ್ಯಾಯ ಹಾಗೂ ಸಮಾನತೆಗಾಗಿ ಮತ್ತು ಅಸ್ಪೃಶ್ಯತೆಯ ನಿರ್ಮೂಲನಕ್ಕೆ ಹೋರಾಡುವ ಒಂದು ಕಾರ್ಯಕ್ರಮಕ್ಕೆ ತೊಡಗುವ ಮೊದಲು ಜಾತಿ ಪದ್ಧತಿ ಹಾಗೂ ಅಸ್ಪೃಶ್ಯತೆಯ ವಿಷಯಾಂಶ ಪೂರ್ಣ ಅಧ್ಯಯನ ಹಾಗೂ ವಿಶ್ಲೇಷಣೆಯನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಮಾಡಿದರು. ಅಷ್ಟೇ ಅಲ್ಲದೆ ಡಾಕ್ಟರ್ ಅಂಬೇಡ್ಕರ್ ಅವರು ಮಹಿಳೆಯರ ಕುರಿತಾಗಿ ಅವರು ಅವರಿಗೆ ಸಮಾನ ಅಂತಸ್ತನ್ನು ಕೊಡಬೇಕು ಎಂದು ಘೋಷಿಸಿದರು. ಸಾಮಾಜಿಕವಾಗಿ, ರಾಜಕೀಯವಾಗಿ ಮಹಿಳೆಯರು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಎಂದು ಹೇಳಿದರು. ಮಹಿಳೆಯು ಆರ್ಥಿಕವಾಗಿ ಸ್ವಾವಲಂಬನೆ ಹೊಂದಲು ಅವಕಾಶವಿರಬೇಕು ಎಂದು ಅಂಬೇಡ್ಕರ್ ಅವರು ಸೂಚಿಸಿದರು.
ಇದು ಮಹಿಳೆಯ ಏಳಿಗೆಯ ಉದ್ದೇಶದ ಅಗತ್ಯಕ್ಕೆ ಪ್ರಯತ್ನಿಸಬೇಕು ಎಂದು ಹೇಳಿದರು. ಒಟ್ಟಿನಲ್ಲಿ ಅವರು ಭಾರತದಲ್ಲಿನ ಹಿಂದೂಗಳಲ್ಲಿ ಬಳಕೆಯಲ್ಲಿರುವ ವಿವಿಧ ವಿವಾಹ ಪದ್ಧತಿಗಳನ್ನು ತೊಡೆದುಹಾಕುವುದು ಹಾಗೂ ಒಂದೇ ಕಾನೂನು ವ್ಯವಸ್ಥೆಯಾಗಿ ಏಕವಿವಾಹವನ್ನು ಸ್ಥಾಪಿಸುವುದು, ಆಸ್ತಿಯ ಹಕ್ಕನ್ನು ಕೊಡುವುದು ಹಾಗೂ ಹೆಣ್ಣು ಮಕ್ಕಳ ಉತ್ತರಾಧಿಕಾರದ ಬಗ್ಗೆ ಮಹಿಳೆಯರು ಪುತ್ರ ಅಥವಾ ಪುತ್ರಿಯನ್ನು ದತ್ತು ತೆಗೆಳು ತೆಗೆದುಕೊಳ್ಳುವುದು ಹಾಗೂ ಪತಿ ಮಗುವನ್ನು ದತ್ತು ತೆಗೆದುಕೊಳ್ಳಬೇಕಾದರೆ ಪತ್ನಿಯ ಸಮ್ಮತಿ, ದಂಪತಿಗಳ ಹಕ್ಕುಗಳ ಪುನಃಸ್ಥಾಪನೆ ಹಾಗೂ ನ್ಯಾಯಿಕ ಪ್ರತ್ಯೇಕತೆಯ ಹಕ್ಕಿನ ಬಗ್ಗೆ ಅವರು ಪ್ರಧಾನವಾಗಿ ಖಾತರಿಪಡಿಸಿದರು. ಗ್ರಾಮೀಣ ಅಭಿವೃದ್ಧಿಯನ್ನು ಮಾಡಿದರು. ಡಾಕ್ಟರ್ ಅಂಬೇಡ್ಕರ್ ಅವರ ಮಹಾಧ್ಯೇಯವು ಆರ್ಥಿಕ ಶೋಷಣೆಯಿಂದ ಭಾರತೀಯ ರಾಜತ್ವವನ್ನು ಮುಕ್ತಿಗೊಳಿಸುವುದಾಗಿತ್ತು. ಜಾತಿರಹಿತ ವರ್ಗರಹಿತ ಸಮಾಜವು ಜಾತಿರಹಿತ ವರ್ಗರಹಿತ ಸಮಾಜವು ಭಾರತೀಯ ಸಮಾಜದ ಪ್ರಧಾನ ಬುನಾದಿಯಾಗಬೇಕೆಂದು ಅವರು ಬಲವಾಗಿ ನಂಬಿದರು. ಈ ರೀತಿಯಾಗಿ ಅಂಬೇಡ್ಕರ್ ಅವರು ಅನೇಕ ವಿಷಯಗಳನ್ನು ಹೇಳುತ್ತಾ ಜಾತಿ ಮತ್ತು ಅಸ್ಪೃಶ್ಯತೆ ಬಗ್ಗೆ, ಮಹಿಳೆಯರ ಸ್ಥಾನಮಾನದ ಬಗ್ಗೆ, ಗ್ರಾಮೀಣ ಅಭಿವೃದ್ಧಿಯ ಬಗ್ಗೆ ಅವರು ಅನೇಕ ರೀತಿಯಲ್ಲಿ ಹೋರಾಟವನ್ನು ಮಾಡಿದರು. ಅಷ್ಟೇ ಅಲ್ಲದೆ ಶೋಷಿತ ವರ್ಗಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಕ್ಕುಗಳನ್ನು ಒದಗಿಸುವ ಒಂದು ಪ್ರತಿಬಿಂಬವಾಗಿ ಅವರು ಹೋರಾಟವನ್ನು ಮಾಡಿದರು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.